ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ ಹನ್ನೊಂದು ಬಂದ್ಬಿಟ್ಟು ದಿನೇ ದಿನಕ್ಕೆ ರಂಗೇರ್ತಾ ಇದೆ ಅಂತ ಹೇಳಿದ್ರು ತಪ್ಪಾಗಲ್ಲ ಅಂತಲೇ ಹೇಳ್ಬೋದು. ಯಾಕಂತಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ಬಿಗ್ ಬಾಸ್ ಆಲ್ಮೋಸ್ಟ್ ಆಲ್ ಆಗಿ ಮುಗಿಯೋಕ್ಕಾದರೆ ಬಂದಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಫಿನಾಲೆ ಕೂಡ ಬರ್ತಾ ಇದೆ. ಮತ್ತು ಇನ್ನು ಈ ಅಂದರೆ ಸೀಸನ್ ಹನ್ನೊಂದು ಬಿಗ್ ಬಾಸ್ ಬಂದ್ಬಿಟ್ಟು ಹದಿಮೂರನೇ ವಾರಕ್ಕೆ ಆದರೆ ಕಾಲಿಟ್ಟಿದೆ. ಇನ್ನು ಮನೆಯಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಹತ್ತು ಸ್ಪರ್ಧಿಗಳಾದರೆ ಇದ್ದಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಇವತ್ತು ಒಂದು ಬಿಗ್ ಬಾಸ್ ಮನೆಗೆ ಒಂದು ಎಲ್ಲ ಸ್ಪರ್ಧಿಗಳಿಗೆ ಟಾಸ್ಕ್ ಆದರೆ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತೆ ಬಿಗ್ ಬಾಸ್ ಮನೆಯಲ್ಲಿ ಎರಡು ತಂಡಗಳಾಗಿ ರಚನೆ ಆಗಿದೆ ಮತ್ತು ಬಿಗ್ ಬಾಸ್ ಇದೀಗ ಬಿಗ್ ಬಾಸ್ ಮನೆ ಅಲ್ಲದೆ ಬಿಗ್ ಬಾಸ್ Resort ಆಗಿ ಕನ್ವರ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಹಾಗಾದರೆ ಬಿಗ್ ಬಾಸ್ ಮನೆಯಲ್ಲಿ ಎರಡು ತಂಡಗಳಲ್ಲಿ ಯಾವ್ಯಾವ ಸ್ಪರ್ಧಿ ಇದ್ದಾರೆ ತಂಡದಲ್ಲಿ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ. ಇನ್ನು ಸ್ಟ್ರೈಟಾಗಿ ಅಪ್ಡೇಟ್ ಕಡೆಗೆ ಬರೋದಾದರೆ ಇದೀಗ ಎರಡು ತಂಡಗಳಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಬಿಗ್ ಬಾಸ್ ಮನೆಯಲ್ಲಿ. ಈಗ ಬಿಗ್ ಬಾಸ್ ಮನೆ ಸದ್ಯಕ್ಕೆ ಬಿಗ್ ಬಾಸ್ Resort ಆಗಿ ಕನ್ವರ್ಟ್ ಆಗಿದೆ ಮತ್ತು ಬಿಗ್ ಬಾಸ್ ಮನೆಯಲ್ಲಿ ಒಂದು ತಂಡದಲ್ಲಿ ಬಂದ್ಬಿಟ್ಟು ತ್ರಿವಿಕ್ರಮ್, ರಜತ್, ಧನ್ರಾಜ್ ಮತ್ತು ಮೋಕ್ಷಿತ ಭವ್ಯ ಅವರಾದರೆ ಇದ್ದರೆ, ಇನ್ನು ಇನ್ನೊಂದು ತಂಡದಲ್ಲಿ ಬಂದ್ಬಿಟ್ಟು ಉಗ್ರಂ ಮಂಜು, ಹನುಮಂತು ಮತ್ತು ಚೈತ್ರ, ಗೌತಮಿ ಮತ್ತು ಐಶ್ವರ್ಯ ಸಿಂಧೋಗಿ ಅವರಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಅಂದರೆ ಇದು ಬಿಗ್ ಬಾಸ್ ಮನೆ ಬಂದ್ಬಿಟ್ಟು ಬಿಗ್ ಬಾಸ್ Resort ಮತ್ತು ಬಿಗ್ ಬಾಸ್ ರೆಸಾರ್ಟಲ್ಲಿ ಬಂದ್ಬಿಟ್ಟು ಮೋಕ್ಷಿತ್ ಅವರು ಮ್ಯಾನೇಜರ್ ಅಂತಲೇ ಹೇಳ್ಬೋದು. ಇಲ್ಲಿ ಮೋಕ್ಷಿತ ಮ್ಯಾನೇಜರ್ ಮತ್ತು ಕೆಲಸ ಮಾಡೋ ಕೆಲಸ ಮಾಡುವವರು ಬಂದ್ಬಿಟ್ಟು ತ್ರಿವಿಕ್ರಮ್ ಮತ್ತು ಇವರು ರಜತ್, ತ್ರಿವಿಕ್ರಮ್, ಧನ್ರಾಜ್ ಮತ್ತು ಧನ್ರಾಜ್ ಅವರು ಕೆಲಸ ಮಾಡುವವರು. ಇನ್ನು ಈ ಮನೆಗೆ ಅಡಿಗೆ ಮಾ ಅಡಿಗೆ ಭಟ್ಟರಾಗಿ ಭವ್ಯ ಅವರು ನೇಮಕ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ತಂಡದವರು ಬಂದ್ಬಿಟ್ಟು ಇವರು ಉಗ್ರಂ ಮಂಜು ಅವರ ತಂಡದವರು ಬಂದ್ಬಿಟ್ಟು ರೆಸಾರ್ಟ್ಗೆ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ರೆಸಾರ್ಟ್ಗೆ ಬಂದಿರೋಂಥ ಮಂಜು ಮತ್ತು ಎಲ್ಲ ಅವರ ತಂಡದವರು ಎಲ್ಲ ಇವರು ಮೋಕ್ಷಿತ್ ಅವರ Resort ಅವರ ಮೇಲೆ ಸ್ವಲ್ಪ ಗಂಭೀರವಾಗಿ ಆರೋಪ ಆದರೆ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ನೀವು ಯಾವ ಥರ ಇಟ್ಟಿದ್ದೀರಾ, ಈ ರೆಸಾರ್ಟ್ನ ಸರಿಯಾಗಿ ಮೇಂಟೈನ್ ಮಾಡ್ತಿಲ್ಲ, ಹಾಗೆ ಹೀಗೆ ಅಂತಂದು ಮಂಜು ಅವರು ಎಲ್ಲ ಸ್ಪರ್ಧಿಗಳ ಮೇಲೆ ಸ್ವಲ್ಪ ಆಕ್ರೋಶ ಆದರೆ ವ್ಯಕ್ತ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಮೋಕ್ಷಿತ್ ಅವ್ರಿಗೆ ಸಿಕ್ಕಾಪಟ್ಟೆ ಆದರೆ ಬೈತಾ ಇದ್ದಾರೆ ಮಂಜು ಅವರು. ಆನಂತರ ಧನ್ರಾಜ್ ಅವರು ನೀರು ಕೊಡೋಕ್ಕೆ ಆದರೆ ಬರ್ತಾರೆ. ನೀರು ಕೊಡೋಕ್ಕೆ ಬಂದಂಥ ಧನ್ರಾಜ್ ಅವ್ರಿಗೆ ಆ ಗ್ಲಾಸನ್ನು ಕೂಡ ಒಡೆದಾಕ್ತಾರೆ ಅಂತಲೇ ಹೇಳ್ಬೋದು ಉಗ್ರಂ ಮಂಜು ಅವರು. ಇನ್ನು ಉಗ್ರಂ ಮಂಜು ಅವರು ಎಲ್ಲ ಸ್ಪರ್ಧಿಗಳಿಗೆ ಸ್ವಲ್ಪ ಭಾರಿ ಕಿರಿಕಿರಿ ಆದರೆ ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಈ ಟಾಸ್ಕ್ ಮೂಲಕ ಎಲ್ಲರಿಗೆ ಸ್ವಲ್ಪ ಮನ ಬಂದಂತೆ ಬೈತಾ ಇದ್ದಾರೆ ಮತ್ತು ತಮಗೆ ಯಾವ ಥರ ಬರುತ್ತೆ ಆ ಥರ ಎಲ್ಲ ಬೈತಾ ಇದ್ದಾರೆ ಅಂತಲೇ ಹೇಳ್ಬೋದು ಮೋಕ್ಷಿತಾಗೆ ಮತ್ತು ಎಲ್ಲ ಆ ಮನೆಯ Resort ಕೆಲಸ ಮಾಡುವವರಿಗೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂತು ಅಂತಂದರೆ ಚೈತ್ರ ಅವರು ಚೈತ್ರ ಅವರು ಕೂಡ ಇವರ ರಜತ್ ಅವ್ರಿಗೆ ಬೈತಾ ಇದ್ದಾರೆ. ಏನಂತಂದರೆ ನೀವು ಜಾಮೂನ್ ಬ್ರೆಡ್ಡನ್ನು ಸರಿಯಾಗಿ ಮಾಡೋಕ್ಕಾಗಲ್ವಾ, ತಗೊಳ್ಳಿ ನಿಮ್ಮ ಜಾಮೂನ್ ಬ್ರೆಡ್ಡನ್ನು ಅಂತಂದು ಚೈತ್ರ ಅವರು ಕೂಡ ಅದನ್ನು ಬಿಸಾಕ್ತಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಐಶ್ವರ್ಯ ಅವರು ನೆಕ್ಸ್ಟ್ ಐಶ್ವರ್ಯ ಬಂತು ಅಂತಂದರೆ ಅವ್ರ ಬಟ್ಟೆಗಳನ್ನೆಲ್ಲ ಒಗೀರಿ ಅಂತಂದು ಬಟ್ಟೆಗಳನ್ನು ಕೂಡ ಬಿಸಾಕ್ತಾ ಇದ್ದಾರೆ. ಎಲ್ಲ ಅಂದರೆ ಮೋಕ್ಷಿತ್ ಅವರು ಈ ರೂಲ್ಸ್ ನಮ್ಮಲ್ಲಿ ಇಲ್ಲ, ನಾವು ಇದನ್ನು ಮಾಡೋದಿಲ್ಲ ಅಂತಂದು ಐಶ್ವರ್ಯ ಅವರಿಗಾದರೆ ವಾರ್ನಿಂಗ್ ಆದರೆ ಕೊಡ್ತಾ ಇದ್ದಾರೆ ಮೋಕ್ಷಿತ್ ಅವರು. ಆವಾಗ ಐಶ್ವರ್ಯ ಕೂಡ ಅವ್ರಿಗೆ ಬೈತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಒಂದು ಆ್ಯಂಗಲಲ್ಲಿ ನೋಡೋದಾದರೆ ಮೋಕ್ಷಿತ್ ಅವರ ರೆಸಲ್ಟ್ ರೆಸಲ್ಟ್ಗೆ ಬಂದಿರೋಂಥ ಉಗ್ರ ಮಂಜು ಅವರ ತಂಡದವರು ಇವ್ರ ಮೇಲೆ ಗಂಭೀರವಾದ ಆರೋಪ ಕೂಡ ಮಾಡ್ತಾ ಇದ್ದಾರೆ. ಮತ್ತು ಎಲ್ಲ ಸ್ಪ ಅಂದರೆ ಬಿಗ್ ಬಾಸ್ ರೆಸಲ್ಟ್ನಲ್ಲಿ ಇರುವಂಥ ಎಲ್ಲ ಕೆಲಸಗಾರರಿಗೆ ಮತ್ತು ಅಡಿಗೆ ಭಟ್ಟರಿಗೆ ಬೈತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಅಡಿಗೆ ಭಟ್ಟರಾಗಿ ತ್ರಿವಿಕ್ರಮ್ ಮತ್ತು ಭವ್ಯ ಅವರಾದರೆ ಇದ್ದಾರೆ. ಭವ್ಯಗೆ ಮತ್ತು ತ್ರಿವಿಕ್ರಮ್ ಅವರಿಗೂ ಕೂಡ ಬೈತಾ ಇದ್ದಾರೆ ಮಂಜು ಮತ್ತು ಗೌತಮಿ ಅವರು. ನಿಮಗೆ ಸರಿಯಾಗಿ ಊಟ ಕೂಡ ಮಾಡೋಕ್ಕೆ ಬರಲ್ಲ, ನೀವು ಏನು ರೆಸಲ್ಟಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಅಂತಂದು ತ್ರಿವಿಕ್ರಮ್ ಮತ್ತು ಭವ್ಯ ಗೌಡಗಾದರೆ ಬೈತಾ ಇದ್ದಾರೆ. ಆವಾಗ ತ್ರಿವಿಕ್ರಮ್ ಅವರು ಕೂಡ ಸ್ವಲ್ಪ ಗರಂ ಆಗ್ತಾರೆ ಅಂತಲೇ ಹೇಳ್ಬೋದು ಮಂಜುಗೆ. ಆವಾಗ ತ್ರಿವಿಕ್ರಮ್ ಅವರು ಕೂಡ ಬೈತಾರೆ ಅಂತಲೇ ಹೇಳ್ಬೋದು. ಏನಂತಂದರೆ ನಾವು ಇದೇ ಥರ ಮಾಡೋದು ಅಂತಂದು ತ್ರಿವಿಕ್ರಮ್ ಅವರು ಕೂಡ ಹೇಳ್ತಾ ಇರೋದು ನೀವು ನೋಡಬಹುದು. ಇನ್ನು ಕೊನೆಯದಾಗಿ ಬಂದ್ಬಿಟ್ಟು ಇಲ್ಲಿ ಈ ಟಾಸ್ಕ್ ಅಂತೂ ಸಖತ್ತಾಗಿ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು ಉಗ್ರ ಮಂಜು ತಂಡದವರು. ಇಲ್ಲಿ ಮೋಕ್ಷಿತ್ ಅವರು ರೆಸಲ್ಟ್ ಓನರ್ ಆಗಿ ಯಾವ ಥರ ನಿಭಾಯಿಸ್ಕೊಂಡು ಹೋಗ್ಬೇಕು ಆ ಥರ ಎಲ್ಲ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಉಗ್ರ ಮಂಜು ಅವರು ಎಷ್ಟೇ ಸಿಟ್ಟಾದರೂ ಎಷ್ಟೇ ಬೈದರು ಏನೇ ಮಾಡಿದರೂ ಸ್ವಲ್ಪನೂ ಮಾತಾಡ್ತಿಲ್ಲ ಮತ್ತು ಯಾವ ಥರ ನಿಭಾಯಿಸಬೇಕೋ ಆ ಥರ ನಿಭಾಯಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇವ್ರು ಮೋಕ್ಷಿ ಅಂದರೆ ಇವ್ರು ಮೋಕ್ಷಿತ್ ಅವ್ರು ಏನಾದರೂ ಉಗ್ರ ಮಂಜು ಅವ್ರಿಗೆ ಬೈದರೆ ರಿಸಲ್ಟ್ ಬಿಟ್ಟು ಹೋಗ್ತಾರೆ ಅಂತ ಭಯ, ಆ ಕಾರಣದಿಂದಾಗಿ ಇವರು ಬೈತಾ ಇಲ್ಲ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಉಗ್ರ ಮಂಜು ಅವರು ಸ್ವಲ್ಪ ಆಕ್ರೋಶ ವ್ಯಕ್ತ ಮಾಡ್ತಾ ಇದ್ದಾರೆ ಮತ್ತು ಬೇರೆ ಟಾಸ್ಕ್ನಲ್ಲದ್ದು ತಂದು ಇಲ್ಲಿ ಉಗ್ರ ಮಂಜು ಅವರು ಇವರಿಗೆ ಸರಿಯಾಗಿ ಏಟಿಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಗ್ಲಾಸ್ಗಳನ್ನೆಲ್ಲ ಒಡೆದಾಕೋದು ಮತ್ತು ಮೋಕ್ಷಿತ್ ಅವರಿಗೆ ಮತ್ತು ತ್ರಿವಿಕ್ರಮ್ ಧನರಾಜ್ ಅವರಿಗೆ ಬೈಯೋದಾಗಲಿ ಎಲ್ಲ ಸರಿಯಾಗಿ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಇವತ್ತಿನ ಎಪಿಸೋಡ್ ಬಂದ್ಬಿಟ್ಟು ಸಖತ್ತಾಗಿ ಇಂಟ್ರೆಸ್ಟ್ ಆಗಿರುತ್ತೆ. ನಿಮ್ಮ ಪ್ರಕಾರ ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಹೊರಗೆ ಹೋಗ್ಬೋದು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಆಲಲ್ಲಿ ಇಟ್ಕೊಳ್ಳಿ. ಎಲ್ಲರೂ ವೀಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ.